ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಮಗ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಎಸ್ ಎಸ್ ಪಿ ಸ್ಟೇಟಸನ್ನು ನಿಮ್ಮ ಮೊಬೈಲಲ್ಲೇ ಯಾವ ರೀತಿಯಾಗಿ ನೋಡ್ಬೋದು ಅಂತ ತಿಳಿದುಕೊಳ್ಳೋಣ. ಯಾವ ರೀತಿ ಸ್ಟೇಟಸ್ ಇದ್ದರೆ ನಿಮಗೆ ಹಣ ಬರುತ್ತೆ ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ಹೇಳುತ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಗೂಗಲ್ನಲ್ಲಿ ಹೋಗಿ ಎಸ್ ಎಸ್ ಪಿ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ಬಳಿಕ ಈ ರೀತಿಯಾದಂಥ ಒಂದು ವೆಬ್ಸೈಟ್ ಬರುತ್ತೆ. ಆ ವೆಬ್ಸೈಟ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಈ ರೀತಿಯಾದಂಥ ಮತ್ತೊಂದು ಪೇಜ್ ಓಪನ್ ಆಗಿರುತ್ತೆ. ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಇಲ್ಲಿ ಸ್ಟೂಡೆಂಟ್ ಲಾಗಿನ್ನ, ಪಾಸ್ವರ್ಡ, ಕ್ಯಾಪ್ಚಾನ ಎಂಟ್ರಿ ಮಾಡಿ ಲಾಗಿನ್ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಬೇಕು. ಸ್ಟೂಡೆಂಟ್ ಲಾಗಿನ್ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಅಂತಕ್ಕಂಥ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಮತ್ತೊಂದು ಪೇಜ್ ಓಪನ್ ಆಗಿರುತ್ತೆ. ಅಲ್ಲಿ ಸೆಲೆಕ್ಟ್ ಅಂತಕ್ಕಂಥ ಮೇಲೆ ಅಕಾಡೆಮಿಕ್ ಇಯರನ್ನು ಸೆಲೆಕ್ಟನ್ನು ಮಾಡಿಕೊಳ್ಳಿ. ಸೆಲೆಕ್ಟನ್ನು ಮಾಡಿಕೊಂಡ ನಂತರ ವ್ಯೂ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ನಿಮಗೆ ಎಸ್ ಎಸ್ ಪಿ ಹಣ ಬರಬೇಕಾದರೆ ಆಧಾರ್ ಸ್ಟಿ ಸೀಡಿಂಗ್ ಸ್ಟೇಟಸ್ ಅಂತಕ್ಕಂಥದ್ದನ್ನು ಚೆಕ್ಕನ್ನು ಮಾಡಿಕೊಳ್ಳಬೇಕು. Aadhaar seeded with bank yes ಇದೆ. Bank name Indian Post Payment Bank ಇದೆ. ನೇಮ್ ಮ್ಯಾಚಿಂಗ್ ರಿಸಲ್ಟ್ ಕರೆಕ್ಟ್ ಇದೆ. ನೇಮ್ ಮ್ಯಾಚ್ ಆಗುತ್ತೆ ಆಧಾರ್ ಕಾರ್ಡಿಗೆ ಮತ್ತು ಬ್ಯಾಂಕ್ ಅಕೌಂಟಿಗೆ. Aadhaar seeding check date correct ಇದೆ. ಹಾಗೆ seeding status check date correct ಇದೆ. ಈಗ ನಾವು ಎರಡನೇ ಪೇಜಿಗೆ ಹೋಗೋಣ. ಎರಡನೇ ಪೇಜಿಗೆ ಹೋಗಬೇಕಾದ್ರೆ ಎರಡು ಅಂತ ಟೈಪ್ ಮಾಡಿ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಈಗ ಎರಡನೇ ಪೇಜ್ ಓಪನ್ ಆಯಿತು. ಇಲ್ಲಿ ಸೆಕೆಂಡ್ ಲೆವೆಲ್ ಅಂತಕ್ಕಂಥದ್ದನ್ನು ನೋಡಿ. Tribal Welfare Department post matric scholarship for S T students approved yes or no ಇದೆ. ಎಸ್ ಇದೆ ಅಪ್ರೂವ್ಡ, ಹಾಗೆ ಎಸ್ ಇದೆ. ಒಂದು ಎಸ್ ಇದ್ದಲ್ಲಿ ಸೊನ್ನೆ ಇದೆ ಅಮೌಂಟ. ಇನ್ನೊಂದು ಎಸ್ ಇದ್ದಲ್ಲಿ ಹದಿಮೂರು ಸಾವಿರದ ಮುನ್ನೂರ ಹದಿನಾರು ರೂಪಾಯಿ ಇದೆ.
ಸೊನ್ನೆ ಏಕಿದೆ ಅಂದರೆ ನಂದು ಬಿ ಸಿ ಎಮ್ ಹಾಸ್ಟೆಲ್ ಆಗಿತ್ತು. ಆದ ಕಾರಣದಿಂದ ಅವು ಐದು ಸಾವಿರ ರೂಪಾಯಿ ಬರ್ತಿದ್ವು. ಅವು ಐದು ಸಾವಿರನ ವಾರ್ಡನ್ ಅಕೌಂಟಿಗೆ ಹೋಗಿರುತ್ತೆ. ಆದ ಕಾರಣದಿಂದ ಸೊನ್ನೆ ಇದೆ. ಒಟ್ಟು ಹದಿನೆಂಟು ಸಾವಿರದ ಮುನ್ನೂರ ಹದಿನಾರು ರೂಪಾಯಿ ಬರಬೇಕು ಬೇ ಹಾಸ್ಟೆಲ್ ಆಗಲಾರ್ದಂಥ ವಿದ್ಯಾರ್ಥಿಗೆ. Push to D B T. Department of Social Welfare is not paying academic allowance through S S P for students staying in department run hostel. ಅಂದರೆ ನಾನು ಹಾಸ್ಟೆಲ್ನಲ್ಲಿದ್ದೆ, ಆದ ಕಾರಣದಿಂದ ಅಮೌಂಟ್ ಸೊನ್ನೆ ಇದೆ. Fee amount pushed to D B T for payments yes ಇದೆ. ಎಷ್ಟು ಬಂದಿದ್ದಾವೆ ಅಂದರೆ ಹದಿಮೂರು ಸಾವಿರದ ಮುನ್ನೂರ ಹದಿನಾರು ರೂಪಾಯಿ ಕ್ರೆಡಿಟ್ ಆಗಿದೆ. Payment status in D B T, payment approved by D D O in D B T yes ಇದೆ. Payment response received from D B T yes ಇದೆ. ಅಮೌಂಟ ಹದಿಮೂರು ಸಾವಿರದ ಮುನ್ನೂರ ಹದಿನಾರು ರೂಪಾಯಿ ಕ್ರೆಡಿಟ್ ಆಗಿದೆ ಅಕೌಂಟಿಗೆ. ನಿಮ್ಮ ಎಸ್ ಎಸ್ ಪಿ ಸ್ಟೇಟಸ್ ಕೂಡ ಇದೇ ರೀತಿ ಇದ್ದರೆ ನಿಮಗೆ ಬೇಗನೆ ಹಣ ಬರುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.